ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಈ ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಭ್ರಷ್ಟ ಅಧಿಕಾರಿಗಳ ಬೆನ್ನಿಗೆ ನಿಂತ್ರ ಸಚಿವರು, ಕರ್ತವ್ಯ ಲೋಪ ಸಾಬೀತಾದ್ರೂ ಕೂಡ ಕ್ರಮ ತೆಗೆದುಕೊಳ್ಳೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಓಂ ಪ್ರಕಾಶ್ ರೊಟ್ಟಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಓಂ ಪ್ರಕಾಶ್ ರೊಟ್ಟಿ ವಿಶ್ವಕ್ರಾಂತಿ ದಿವ್ಯಪೀಠದ ಅಧ್ಯಕ್ಷರು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ತಪ್ಪಿದ್ರು ಕೂಡ ತಿಪ್ಪಣ್ಣ ರವೀಂದ್ರ ಅವರ ರಕ್ಷಣೆಯನ್ನ ಸಚಿವೆ ಅವರು ಮಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಲೋಪದ ದೋಷವನ್ನ ಇಲ್ಲಿ ಗೊತ್ತಿದ್ರು ಕೂಡ ಭ್ರಷ್ಟ ಅಧಿಕಾರಿಗಳ ಬೆನ್ನಿಗೆ ಸಚಿವೆ ನಿಂತಿದ್ದಾರೆ ಅನ್ನುವಂತ ಆರೋಪ, ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ವಿಶ್ವಕ್ರಾಂತಿ ದಿವ್ಯಪೀಠದ ಅಧ್ಯಕ್ಷರಾಗಿರುವಂತಹ ಓಂ ಪ್ರಕಾಶ್ ರೊಟ್ಟೆ ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಕರ್ತವ್ಯ ಲೋಪ ಸಾಬೀತಾದ್ರೂ ಕೂಡ ಅವರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಳ್ತಾ ಇಲ್ಲ. ಯಾಕೆ ಅವರ ಬೆನ್ಗಾವಲಿಗಾಗಿ ನಿಂತಿದ್ದಾರೆ, ಅವರ ರಕ್ಷಣೆಯನ್ನ ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸಚಿವೆ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಓಂ ಪ್ರಕಾಶ್ ರೊಟ್ಟಿ ಅವರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಕರ್ತವ್ಯ ಲೋಪ ಸಾಬೀತಾದ್ರೂ ಕೂಡ ಅಧಿಕಾರಿಗಳ ವಿರುದ್ಧ ಯಾವುದೇ ರೀತಿಯಾಗಿ ತನಿಖೆಯನ್ನ ತೆಗೆದುಕೊಂಡಿಲ್ಲ, ಅವರ ವಿರುದ್ಧ ಯಾವ ರೀತಿಯಾಗೂ ಕ್ರಮ ಆಗಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಓಂ ಪ್ರಕಾಶ್ ರೊಟ್ಟಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಮಹಿಳಾ ಮತ್ತು
ತಿಪ್ಪಣ್ಣ ರವೀಂದ್ರ ಅವರ ರಕ್ಷಣೆ ಆಗ್ತಾ ಇದೆ ಅನ್ನುವಂತ ಆರೋಪ. ದೊಡ್ಡ ಮಟ್ಟದಲ್ಲೇ ಭ್ರಷ್ಟಾಚಾರ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಕೋಟ್ಯಾಂತರ ರೂಪಾಯಿ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಈಗ ಅವರ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ, ತಿಪ್ಪಣ್ಣ ರವೀಂದ್ರ ಅವರ ರಕ್ಷಣೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಗಂಭೀರವಾಗಿ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಅವರು ಈ ಒಂದು ಕರ್ತವ್ಯ ಲೋಪ ದೋಷ ಕಂಡು ಬಂದಿದ್ರು ಕೂಡ, ಅದು ಸಾಬೀತಾದ್ರೂ ಕೂಡ ಯಾಕೆ ಯಾವುದೇ ರೀತಿಯಾದಂತ ತನಿಖೆಯನ್ನ ಮಾಡಿಲ್ಲ, ಯಾಕೆ ಅವರ ಮೇಲೆ ಅವರನ್ನ ರಕ್ಷಣೆ ಮಾಡ್ತಾ ಆರೋಪವನ್ನ ಮಾಡ್ತಾ ಇರುವಂತದ್ದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರ ಇಲಾಖೆ ಇವರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಇಲಾಖೆಯ ಉಪನಿರ್ದೇಶಕರಾಗಿ ತಿಪ್ಪಣ್ಣ ರವೀಂದ್ರ ಅವರು ಆಯ್ಕೆಯಾಗಿದ್ರು. ಇವರಿಬ್ಬರಿಂದಲೇ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಆಗಿದೆ ಅನ್ನುವಂತಹ ಆರೋಪ. ತನಿಖೆ ವೇಳೆ ಅಧಿಕಾರಿಗಳಿಬ್ಬರ ಕರ್ತವ್ಯ ಲೋಪ ಬೆಳಕಿಗೆ ಬಂದಿದೆ. ಅಂಗನವಾಡಿ ಶಿಕ್ಷಕಿಯರ ಆಯ್ಕೆಯಲ್ಲಿ ಲೋಪ ಸಾಬೀತಾಗಿತ್ತು, ಆದ್ರೆ ಇವರ ರಕ್ಷಣೆ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾಗಿ ಆಯ್ಕೆ ಆಗಿರ್ತಾರೆ.
ತಿಪ್ಪಣ್ಣ ಮತ್ತೆ ರವೀಂದ್ರ ಇವರಿಬ್ಬರಿಂದ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಆಗಿದೆ. ದೊಡ್ಡ ಮಟ್ಟದ ಹಣ, ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಆಗಿ ಭ್ರಷ್ಟಾಚಾರ ಆಗಿರೋದನ್ನ ತನಿಖೆ ವೇಳೆ ಬೆಳಕಿಗೆ ಬಂದಿತ್ತು. ಆದ್ರೂ ಕೂಡ ಯಾವುದೇ ರೀತಿಯಾದಂತ ಏನು ಶಿಫಾರಸನ್ನ ಮಾಡಿಲ್ಲ, ಅಮಾನತು ಮಾಡಿಲ್ಲ ಅಧಿಕಾರಿಗಳನ್ನ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಅಂಗನವಾಡಿ ಶಿಕ್ಷಕಿಯ ಆಯ್ಕೆಯಲ್ಲಿ ಸಾಕಷ್ಟು ಹಗರಣಗಳು ಕಂಡು ಬಂದಿತ್ತು. ಶಿಕ್ಷಕಿಯರನ್ನ ನೇಮಕ ಮಾಡೋ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲೇ ಕೋಟ್ಯಾಂತರ ರೂಪಾಯಿ ಹಣವನ್ನ ಇವರು ದುರ್ಬಳಕೆಯನ್ನ ಮಾಡಿರ್ತಾರೆ. ಅದು ಸಾಬೀತಾದ್ರೂ ಕೂಡ ಯಾಕೆ ಈ ಬಗ್ಗೆ ಹಿಂದೆ ಸದನದಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಿದ್ರು ಶಾಸಕರು. ಸದನದಲ್ಲಿ ಶಾಸಕ ಸಿದ್ದು ಪಾಟೀಲ್ ಅವರು ಪ್ರಶ್ನೆಯನ್ನ ಮಾಡಿರ್ತಾರೆ ಈ ಬಗ್ಗೆ. ಅಧಿವೇಶನದಲ್ಲಿ ಸಚಿವೆ ಅವತ್ತು ಹೇಳಿರ್ತಾರೆ, ನಾನು ಕ್ರಮವನ್ನ ತೆಗೆದುಕೊಳ್ತೇನೆ ಅನ್ನುವಂತ ಭರವಸೆ. ಮುಂದಿನ ಕ್ರಮಕ್ಕಾಗಿ ನಿರ್ದೇಶಕರಿಂದ ನಾನು ವರದಿ ಏನಿದೆ ಅದನ್ನ ಸಲ್ಲಿಕೆ ಮಾಡ್ತೀನಿ, ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿರ್ತಾರೆ. ಏಪ್ರಿಲ್ 6, 2024ರಂದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಿರ್ತಾರೆ ಇವರು. ಅದಾದ ಬಳಿಕ 2025 ಮೇ 14ರಂದು ಭ್ರಷ್ಟರ ಅಮಾನತಿಗೆ ಶಿಫಾರಸನ್ನ ಮಾಡಲಾಗುತ್ತೆ. ಆದ್ರೂ ಕೂಡ ಇಷ್ಟೆಲ್ಲ ಆಗಿದ್ರು ಸಚಿವೆ ಮೇಲೆ ಓಂ ಪ್ರಕಾಶ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಅಮಾನತು ಶಿಫಾರಸ್ತು ಆಗಿಲ್ಲ, ಸರ್ಕಾರದ ಕಾರ್ಯದರ್ಶಿಯಿಂದ ಶಿಫಾರಸ್ತು ಮಾಡಲಾಗಿತ್ತು, ಆದ್ರೆ ಇವ್ರು ಮಾಡಿಲ್ಲ, ಯಾಕೆ ಸಚಿವೆ ಭ್ರಷ್ಟರ ರಕ್ಷಣೆಗೆ ನಿಂತಿದ್ದಾಳೆ ಅಂತ ಹೇಳಿ ಓಂ ಪ್ರಕಾಶ್ ದೊಟ್ಟಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ.
ನಾವು ಪತ್ರಿಕಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತ ತಿಪ್ಪಣ್ಣ ಶಿರ್ಸಿಯವರು ಹಿಡ್ಕೊಂಡು ರವೀಂದ್ರ ರತ್ನಾಕರ್ ಅವರಿಗೆ ಎಷ್ಟು ಹಗರಣ ನಡೆದಿದೆ ಅಂತಕ್ಕಂಥದ್ದು ಇವತ್ತು ಬ್ರಹ್ಮಾಂಡದಂಥ ಒಂದು ಹಗರಣ ಬೀದರ್ ಜಿಲ್ಲೆಯಲ್ಲಿ ನಡೆದಿದೆ. ಇವತ್ತು ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಇಲಾಖೆ, ಆ ಇಲಾಖೆಗೆ ಬಡವರೇ ಬರ್ತಾರೆ, ಯಾರು ನಿರ್ಗತಿಕರಿರ್ತಾರೆ, ಯಾರು ದೀನರಿರ್ತಾರೆ, ಯಾರು ದಲಿತರಿದ್ದಾರೆ, ಅಂಥವರಿಗಾಗಿ ಗೊತ್ತ ಆ ಒಂದು ಇಲಾಖೆ. ಆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಯುವುದೆಂದರೆ ಇದು ಬಡವರ ಮೇಲೆ ಇವತ್ತ ಭ್ರಷ್ಟಾಚಾರ, ಬಡವರ ಹೆಸರಿನ ಮೇಲೆ ಇವತ್ತೇನಂತ ಅವ್ರದ್ದು ದುಡ್ಡು ಕಿತ್ಕೊಂತಿರುವಂತ, ಅವ್ರು ಹೊಟ್ಟಿ ಹಾಕ್ತಕ್ಕಂಥ ಅನ್ನವನ್ನು ಕಿತ್ಕೊಂತಿರುವಂತ ಒಂದು ಪರಿಹಾರ ಇಲ್ಲಿ ಬೀದರ್ ಜಿಲ್ಲೆಯ DD ಅವರು ಮಾಡಿದ್ದಾರೆ. ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳ ಅಂತ ಹೇಳಿ ನಾವು ಸರ್ಕಾರ ಮಟ್ಟದಲ್ಲಿ ಒಂದು ದೂರನ್ನು ನೀಡಿದ್ದೀವಿ. ಆ ದೂರ ಫಾಲೋ ಅಪ್ ಮಾಡ್ಕೋತ ಇಲ್ಲಿ ಬಂದರು ಕೂಡ ಇವತ್ತು ಆ ತನಿಖಾ ತಂಡ ಆಗಿದೆ, ತನಿಖಾ ತಂಡದ ವರದಿಯಾಗಿದೆ. ಇಷ್ಟೆಲ್ಲ ವರದಿ ಆದ್ರೂ ನಾವು KSRT ನಿಯಮಾವಳಿ ಹೇಳ್ತದೆ ಅಂದ್ರೆ ಸರ್ಕಾರ ನೌಕರದ ಒಂದು ನಿಯಮಾವಳಿ ಯಾರ ಮೇಲೆ ತನಿಖೆ ಆಗಿದೆ, ಆ ತನಿಖೆ ಆದಿದ 9 ತಿಂಗಳ ಒಳಗಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಒಂದು ನಿಯಮ ಇದ್ದರೂ ಕೂಡ ಇವತ್ತು ಆ ನಿಯಮದ ಉಲ್ಲಂಘನೆಯನ್ನು ಮಾಡಿ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಲಮೇಲು ಮಾಡುವಂತಹ ಒಂದು ಕಾರ್ಯ ಇವತ್ತು ಸಿದ್ದರಾಮಯ್ಯವರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಸಚಿವೆ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಒಂದು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಆ ರಕ್ಷಣೆ ಮಾಡೋದನ್ನ ಖಂಡಿಸಿ ಇವತ್ತು ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಇದ್ದಾಗ ಮತ್ತು ರತ್ನಾಕರ್ ಇದ್ದಾಗ
ಯಾವ ಇಯರ್ನಲ್ಲಿ?
2023, 24, 25ರವರೆಗೆ ಕಂಟಿನ್ಯೂ ಕೊಟ್ಟಿದ್ದೆ ಅವ್ರ ಮೇಲೆ. ಮಹಿಳಾ ಮತ್ತು